ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸದ್ಯ ಈಗ ಎಲ್ಲರಿಗೂ ಗೊತ್ತಿರೋ ವಿಷಯವೆಂದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಮತ್ತು ಪವಿತ್ರ ಗೌಡ ಜೈಲಿನಲ್ಲಿ ಇದ್ದಾರೆ. ಸದ್ಯ ಈಗ ಪೊಲೀಸರ ಮುಂದೆ ದರ್ಶನ್ ವಿರುದ್ಧವೇ ಪವಿತ್ರ ಗೌಡ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಇನ್ನು ವಿಚಾರಣೆಯ ವೇಳೆ ಪವಿತ್ರ ಗೌಡ ಏನು ಹೇಳಿದ್ದಾರೆ ಗೊತ್ತಾ? ನಾನು ಚಪ್ಪಲಿಯಲ್ಲಿ ಒಮ್ಮೆ ಹೊಡೆದು ಸುಮ್ಮನೆ ನಿಂತಿರುವಾಗ darshan ರೇಣುಕಾಸ್ವಾಮಿಯ ಮೇಲೆ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ ಎಂದು ತನಿಖೆಯ ವೇಳೆ ಪೊಲೀಸರಿಗೆ ಪವಿತ್ರ ಗೌಡರವರು ಹೇಳಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ರೇಣುಕಾಸ್ವಾಮಿ ಕೊಲೆಯಾದ ಶೆಡ್ಗೆ ಪವಿತ್ರ ಗೌಡ ಹೋಗುವುದಕ್ಕೂ ಮುಂಚೆನೆ darshan ರವರು ಅಲ್ಲಿ ಇದ್ದರು ಎಂದು ಪವಿತ್ರ ಗೌಡರವರು ಹೇಳಿಕೆ ನೀಡಿದ್ದಾರಂತೆ. ಇನ್ನು ಈ ರೀತಿಯಾದ ಹೇಳಿಕೆಯನ್ನು ಪವಿತ್ರ ಗೌಡ ಹೇಳುತ್ತಾಳೆ ಎಂದು darshan ರವರು ಖಂಡಿತವಾಗಿಯೂ ಊಹೆಯನ್ನು ಕೂಡ ಇನ್ನೂ ಮಾಡಿರಕ್ಕಿಲ್ಲ. ಇನ್ನು ಪವಿತ್ರರವರ ಈ ಸ್ಟೇಟ್ಮೆಂಟನ್ನು darshan ರವರು ಕೇಳಿಸಿಕೊಂಡರೆ ಖಂಡಿತವಾಗಿಯೂ ಅವರು ಅರಗಿಸಿಕೊಳ್ಳಲಾಗದ ಒಂದು ಸಂಗತಿ ಇದಾಗುತ್ತದೆ. ವೀಕ್ಷಕರೇ, ಪವಿತ್ರ ಗೌಡ ಈ ಸ್ಟೇಟ್ಮೆಂಟ್ ಕೊಟ್ಟಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.